ನಮ್ಮ ಕುಲದ ಬಿರುದಲ್ಲಿದೆ ಅಂತಹದ್ದೊಂದು ಶೋಣಿತಾಪುರದ ಸರ್ವಾಧಿಕಾರಿ ರಕ್ತಜಂಗಾಸುರ. ಈ ಹಿಂದೆ ಅದೆಷ್ಟೋ ಮಂದಿಗಳು ಈ ಶೋಣಿತದ ವಿಸ್ತಾರವನ್ನು ಹರಿ ಆಳಿ ಮಾಡಿದವರು ದೀರ್ಘಕಾಲ ಉಳಿಯಲಿಲ್ಲ. ಏನು ಮಾಡೋಣ ಹೇಳಿ, ನಾವು ಇನ್ನೊಬ್ಬರ ಸೂಯಗೆ ಒಳಗಾಗಿ ನಾವೆಲ್ಲ ಸುನೀಗಿದವರು. ಸುರರ ಮೋಸದಿಂದಾಗಿ ನಮ್ಮವರದೆಷ್ಟೋ ಮಂದಿಗಳು ಆದಿ ದೈತ್ಯರಂದೇ ಪ್ರಖ್ಯಾತಿ ಪಡೆದವರೆಲ್ಲವರು ಸತ್ತು ಹೋದರು. ಹಾಗಾಗಬಾರದೆನ್ನುವ ಕಾರಣಕ್ಕಾಗಿ ಹರನನ್ನೇ ಕುರಿತು ತಪವನ್ನಾಚರಿಸಿ ಅವನನ್ನೇ ಒಲಿಸಿಕೊಂಡು ವರವನ್ನನ್ನು ಪಡೆದೆ. ಅಯೋನಿಜರಿಂದ ಮಾತ್ರ ಮರಣ ತಥಾಸ್ತು ಅಂತ ಹೇಳ್ತಾಳೆ ಶಿವ. ಪೃಥ್ವಿಯಲ್ಲಿ ಪ್ರತಿಯೊಬ್ಬರೂ ಯೋನಿಜನೇ, ಅಯೋನಿಜನೊಬ್ಬ ಹುಟ್ಟಲಿಕ್ಕಿಲ್ಲ, ರಕ್ತಜಂಗನಿಗೆ ಮರಣವಿಲ್ಲ. ಆದರೆ ಈಗ ನನ್ನನ್ನು ಓಲೈಸಿ ನನ್ನ ಸಭೆಯಲ್ಲಿ ಸೇರಿರುವರು ಸಾಮಾನ್ಯದವರಲ್ಲ.
ಶಂಬರಾಸುರ ಮುಖ್ಯ ಎಂಬಷ್ಟ ಮಂತ್ರಿಗಳ ಶಂಬರಾಸುರ ಮುಖ್ಯ ಎಂಬಷ್ಟ ಮಂತ್ರಿಗಳ ಕೂಡಿದ
ನೋಡ್ತೀರಾ ಸ್ವಾಮಿ, ಶಂಬರಾಸುರ ಕುಂಭದ ಕುಂಭ ಮಾರಿಮುಖ ಅಗ್ನಿನೇತ್ರ ಓಹೋ ಹೋ ಹೋ ಹೋ
ಅಬ್ಬಬ್ಬ, ಓಹೋ, ಎಂತೆಂಥವರೆಲ್ಲ ಇದ್ದಾರೆ ಎದುರುಗಡೆ.
ಕಣ್ಣಳತೆಗೂ ಮೀರಿರುವಂತಹ ಸಭೆ ಇದು.
ಮತ್ತೆ
ಒಬ್ಬೊಬ್ಬ ವ್ಯಕ್ತಿಗಳು ಅಂತ ಹೇಳಿದ್ರೆ ಪ್ರತ್ಯಕ್ಷವಾಗಿ ಮೃತ್ಯು ದೇವತೆಯ ಎದುರಿಗೆ ಬಂದರೂ ಕೂಡ ರಕ್ತಜಂಗನ ಅಪ್ಪಣೆ ಕೇಳಬೇಕು, ನಮ್ಮವರ ಅನುಮತಿಯನ್ನೇ ಕೇಳಬೇಕು.
ಮತ್ತೆ
ಅಂತಹ ವಾತಾವರಣ ಶೋಣಿತ ಪ್ರಜಲ ಸೃಷ್ಟಿಯನ್ನೇ ಮಾಡಿದವ ನಾನು. ಹೆಚ್ಚಾಗಿ ಕೆಲವು ದಿನಗಳ ಹಿಂದೆ ನಾರದ ಮಹರ್ಷಿಗಳವರೆಗಾಗಿ ಬಂದರು, ಸತ್ಯ ವಿಚಾರವನ್ನೆಲ್ಲ ಹೇಳಿದ್ರು. ನನ್ನ ತಂದೆ ಕುಂಭದಾನವ ಮಾತ್ರಾಧಿಪತಿಯಿಂದ ಸತ್ತ.
ಹಾ
ಆ ಸೇಡಿಗೆ ಸೇಡು ತೀರಿಸಬೇಕೆನ್ನುವ ಕಾರಣಕ್ಕಾಗಿ ದಾಳಿಯನ್ನೇ ಮಾಡಿದ ಮಾತ್ರಾಪುರದ ಮೇಲೆ ಚಂದ್ರಸೇನ ಜಯಸೇನರನ್ನೇ ಕೊಂದು ಮುಗಿಸಿದೆ.
ಹಾ
ಅಲ್ಲಿರುವಂತಹ ಸಂಪತ್ತನ್ನೆಲ್ಲ ಬಂಡಿ ಬಂಡಿಯಲ್ಲಿ ತುಂಬಿಸಿ ತನ್ನಡನ ಭಂಡಾರವನ್ನು ತುಂಬಿಸಿದ್ದೇನೆ. ನೋಡೋಣ, ವಿಶೇಷ ಗಮನ ಹರಿಸೋಣಂತೆ.
ಶ್ರೀಶಂಕರಗಿರಿ ಜಯ ದಿಗಂಬರ ತೇಜ ವಿನಾಶ ಪರಮೇಶ ನಮೋ ಪರಮೇಶ ನಮೋ ಪರಮೇಶ ನಮೋ. ದೂರದಿಂದ ಬರುವ ಮುನಿಯ, ದೂರದಿಂದ ಬರುವ ಮುನಿಯ ಸ್ವಾರಿ ಕಾಣುತ್ತಾಗ ಕಳ್ಳನು, ಸ್ವಾರಿ ಕಾಣುತ್ತಾಗ ಕಳ್ಳನು ಘೋರ ನಿದಿರುಗೊಂಡು ಕರೆದು ತಂದು ಪೀಠದಿ.
ನಮೋ ನಮಃ.
ಶುಭವಾಗಲಿ, ಎದ್ದೇಳು ರಕ್ತಜಂಗ.
ವಿಸ್ತಾರದಲ್ಲಿ ಆಸೀನಾಗಿರುವಂತಹ ಸಂದರ್ಭ, ದೂರದಲ್ಲಿ ಓಂ ನಮಃ ಶಿವಾಯ ಹರ ಹರ ಶಂಕರ ಮಹಾದೇವ ಎನ್ನುವಂತದ್ದನ್ನು ನಾನು ಕೇಳಿದೆ.
ಹಾ, ಮಹಾದೇವ.
ಈ ರೀತಿಯಲ್ಲಿ ಶ್ರುತಿಬದ್ಧವಾಗಿ ಹಾಡುವವರು ಸಾಧಾರಣ ಹಾಡುಗಾರರಲ್ಲ, ಇವರು ಅತ್ಯುತ್ತಮವಾದಂತಹ ಹಾಡುಗಾರರು. ಯಾರಿರಬಹುದು ಎಂಬುದಾಗಿ ಹೀಗೆ ನಾನು ಕತ್ತೆತ್ತಿ ನೋಡಿದಾಗ ನನಗೆ ಎರಡು ಬುರುಡೆ ಮೊದಲು ಕಾಣಿಸಿತ್ತು.
ಬುರುಡೆ ಅಂದ್ರೆ ವೀಣೆ.
ಹೌದು, ಅಲ್ಲ, ನಿಮ್ಮ ತಲೆಯ ಬುರುಡೆ, ಆಮೇಲೆ ವೀಣೆಯ ಬುರುಡೆ ಇನ್ನೊಂದು. ಆವಾಗ ಗೊತ್ತಾಯ್ತು ಇವರು ಬೇರೆ ಯಾವ ಹಾಡುಗಾರರು ಅಲ್ಲ, ಇವರು ನಮ್ಮಲ್ಲಿದ್ದವರು ಅಲ್ಲ, ಯಾರೋ ಅತಿಥಿಗಳೇ ಇರಬೇಕು ಎನ್ನುವ ಕಾರಣಕ್ಕಾಗಿ ಮತ್ತೆ ಅತಿಥಿಗಳದೆ ಮತ್ತೆ ಯಾರಿಗೆ ಸ್ವರ ಉಂಟು ಹೇಳಿ ಸ್ವಾಮಿ. ಅಲ್ಲಿವರೆಗಾಗಿ ತಿಮ್ಮನ ಎದ್ದೆ ಓಡೋಡಿ ಬಂದೆ, ನಿಮ್ಮ ಕರವನ್ನು ಹಿಡಿದು ತಂದು ಕುಳ್ಳಿರಿಸಿದೆ. ಹಾಗೆ ನೀವು ಕುಳಿತುಕೊಂಡ ಮೇಲೆ ಸುಮ್ಮನೆ ಇರ್ಲಿಕ್ಕೆ ಆಗ್ತದ? ಕರದ ಕರವಾಲವನ್ನ
ಏನ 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 ಇದು?
ನಿಮಗೆ ಕುಳಿತುಕೊಳ್ಳಿ, ನಿಮಗೇನಾಯ್ತು?
ಅಲ್ಲ, ಭಯ ಆಗ್ತಾ ಇದೆ ಅಂತ.
ಬದಿಯಲ್ಲಿ ಇಟ್ಟು, ಹಾ ನಾವು ಹಾಗೆ ಕತ್ತಿಯನ್ನು ತೆಗೆಯುವಾಗಲೂ ನಮ್ಮದು ಬಹಳ ಗತ್ತು, ಇಡುವಾಗಲೂ ಅದೇ ರೀತಿಯ ಕತ್ತಿಯನ್ನು ಇಡುವುದು ನಾವು.
ಓ ಹಾಗೆ. ಹೌದೌದು.
ಕರದ ಕರವಾರ ಬದಿಯಲ್ಲಿಟ್ಟೆ ನಿಮ್ಮ ಕಾಲನ್ನು ಕೇಳಿ ಸ್ವಾಮಿ.
ಪಾದ ಇಲ್ಲೇ ಉಂಟು.
ಇದು ನಿಮ್ಮ ಪಾದ ಸ್ವಾಮಿ, ನಿಮ್ಮ ಪಾ ನಿಮ್ಮ ಪಾದದ ಧೂಳಿನ ಹುಡಿಯನ್ನು ತೆಗೆದ ನನ್ನ ಮುಡಿಯಲ್ಲಿ ಇಟ್ಟೆ ಸ್ವಾಮಿ.
ನಮ್ಮದೇ ಪಾದ, ನಮ್ಮದೇ ಪಾದ.
ಇಷ್ಟಾದ್ರೆ ಸಾಕು. ನೀವೀಗ ಏನ್ ತಗೊಳ್ತೀರ ಸ್ವಾಮಿ?
ತಗೊಳ್ಳುವುದ?
ಹಾ,
ಹಾ, ಏನು ಉಂಟಂತ ಬೇಕಲ್ಲ.
ಅಯ್ಯೋ, ನಮ್ಮಲ್ಲಿ ನೀವು ಯಾವುದು ಬೇಕೋ ಅದು ಉಂಟು.
ಹೌದಾ?
ನಾನು ಉಪಯೋಗಿಸುವುದು ಬೇಕೋ ಅಥವಾ ನಿಮಗೆ ಪ್ರತ್ಯೇಕ ಬೇರೆ ಏನಾದ್ರೂ ಬೇಕೋ?
ಹಾ,
ಏನಿದ್ರು ನೀವು ಮುಕ್ತವಾಗಿ ಕೇಳಿ ಪಡಿಬೇಕು ಸ್ವಾಮಿ.
ಕೇಳಿ ಪಡಿತೇನೆ. ದಾಕ್ಷಿಣ್ಯ ಹೇಳುವುದೇ ಗೊತ್ತಿಲ್ಲ, ಯಾವತ್ತೂ ತಿರುಗಾಟದಲ್ಲಿರುವವರಲ್ವಾ?
ಸ್ವಾಮಿ, ಬರುದಂತ ಬಂದ್ರಲ್ಲ, ಹೋಗುದೆಷ್ಟೊತ್ತಿಗೆ?
ಹಾ, ಅಲ್ಲ, ಅದು ಹೌದು, ಬರುವಾಗ ಬಂದಿದ್ದೇನೆ, ಹೋಗುವುದು ಎಷ್ಟೊತ್ತಿಗಂತ ಶಿಷ್ಟಾಚಾರ ಅಲ್ಲ.
ಹಾ ಹಾ, ನೀವು ನೀವು ಕುಳಿತುಕೊಳ್ಳಿ ಸ್ವಾಮಿ, ನೀವು ಯಾಕೆ ಗಡಿಬಿಡಿ ಮಾಡುವುದು ನೀವು?
ಅಲ್ಲ, ಈಗ ಗೊತ್ತಾಯ್ತು.
ಹಾ, ಯಾಕಂದ್ರೆ ನಾನು ಹಾಗೆ ಕೇಳಲಿಕ್ಕೆ ಕಾರಣ ಇಲ್ಲದೆ ಇಲ್ಲ.
ಏನು
ಎಲ್ಲರ ಹಾಗೆ ನೀವಲ್ಲ, ಕರದಲ್ಲಿಗೆ ನೀವು ಬರುವವರಲ್ಲ, ಬರಬೇಡಿ ಅಂತ ಹೇಳಿದ್ರು ಬಾರದೇ ಇರುವವರಲ್ಲ.
ಅಲ್ಲವೇ ಅಲ್ಲ, ಇರುವವನೇ ಅಲ್ಲ
ಬಂದವರಿಗೆ ಬಹಳ ಹೊತ್ತಿರ್ಲಿಕ್ಕೆ ನಿಮಗೆ ಸಮಯ ಇರೋದಿಲ್ಲ.
ಇಲ್ಲಪ್ಪ.
ಸಮಯ ಇಲ್ಲದೆ ಇದ್ರೆ ಚುಟುಕಲ್ಲಿ ಮುಗಿಸುವ, ಸಮಯ ಇದ್ರೆ ಸ್ವಲ್ಪ ಉದ್ದ ಮಾತಾಡುವಂತ ನಾನು ಕೇಳಿದ್ ನಾನು.
ಆ ರೀತಿ ಉಂಟು. ನೋಡೋಣ.
ಹೇಗೆ ಒದಗ್ತದೆ ಅಂತ.
ಹಾಗಾದ್ರೆ ಒಂದು ಮಾತು ಕೇಳ
ಏನು?
ಯಾವಲ್ಲಿಂದ ಬಂದಿರಯ್ಯ, ಯಾವ ಕಡೆಗೆ ಗಮನ ಎಂದು, ಅವಲ್ಲಿಂದ ಬಂದಿರಯ್ಯ ಬಂದಿರಯ್ಯ ಬಂದಿರಯ್ಯ, ಯಾವ ಕಡೆಗೆ ಗಮನ ಎಂದು, ಯಾವ ಕಡೆಗೆ ಗಮನ ಎಂದು, ಯಾವ ಯಾವ ದೇಶದಲ್ಲಿ ಯಾವ ವಾರಕ್ಕೆ,
ಸ್ವಾಮಿ,
ಯಾವ ಯಾವ ದೇಶದಲ್ಲಿ ಯಾವ ವಾರಕ್ಕೆ, ಯಾವ ಯಾವ ದೇಶದಲ್ಲಿ ಯಾವ ವಾರಕ್ಕೆ.
ಸ್ವಾಮಿ, ಮೂರು ಮುಕ್ಕಾಲುಗಳಿಗೆ ಮೂರು ಲೋಕವನ್ನೇ ತಿರುಗುವವರು, ಮನೋವೇಗವುಳ್ಳವರು ತಾವು.
ಹೌದು ಹೌದು.
ಹಾಗಿರುವಾಗ ತಾವು ಬಂದದ್ದು ಎಲ್ಲಿಂದ, ಮುಂದಕ್ಕೆ ಎಲ್ಲಿಗೆ ಹೋಗುವವರು, ತಿರುಗಾಟದ ವ್ಯಾಪ್ತಿಯಲ್ಲಿ ಏನು ವಿಷಯ ಸಂಗ್ರಹ ಮಾಡ್ತೀರಾ ಹೇಳ್ತೀರಾ ಸ್ವಾಮಿ?
ಕರ್ಪುರದೇಶ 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 ಮೂರಿಳೆಯೊಳು ಕೀರ್ತಿ ವಿಶೇಷ, ಮೂರಿಳೆಯೊಳು ಕೀರ್ತಿ ವಿಶೇಷ. ಛಲದೊಳು ತವ ಸಮ ಫಲಯುತರ್ಯಾರೈ, ಛಲದೊಳು ತವ ಸಮ ಫಲಯುತರ್ಯಾರೈ, ಯಾವ್ಯಾವ ಊರುಗಳು ಏನೇನ್ ಕೈದೆಯೇ.
ರಕ್ತಜಂಗ ಬಲಿರಿ ಅಂತಲೇ ಹೇಳಬೇಕು.
ಮಹರ್ಷಿಗಳೇ, ಸಾಕು ಸ್ವಾಮಿ, ನಮ್ಮ ಜೀವನ ಎನ್ನುವುದು ಸಾರ್ಥಕವಾಯಿತು.
ಹ್ಮ್
ಯಾರೆಲ್ಲ ಹೊಗಳಿದ್ರೆ ಏನು ಪ್ರಯೋಜನ?
ಹ್ಮ್
ನಿಮ್ಮಂತವರ ಬಾಯಿಗೆ ಬಿದ್ದರೆ ಸಾಕು ಸ್ವಾಮಿ.
ಹೌದೌದು.
ಹಾ ಹಾ ಹಾ
ಹಾಗಿದ್ದಲ್ಲಿ ಇಷ್ಟು ಹೇಳುವುದಕ್ಕೆ ಕಾರಣ ನೀನು ಕೇಳಿದೆ ಅಲ್ಲ, ಸದಾ ತಿರುಗಾಟದಲ್ಲೇ ಇರುವವನು, ತಿರುಗಾಟದಲ್ಲಿ ಯಾವ ವಿಷಯ ಸಂಗ್ರಹ ಮಾಡಿ ತಂದಿರಿ ಎನ್ನುವುದಾಗಿ.
ಹಾ ಹಾ ಅಲ್ವಾ, ವಾರ್ತಾವಾಹಕರು ತಾವು.
ಹೌದು
ಹಾ ಹಾ ಹಾ
ಹೌದು. ಹಾಗಿದ್ದಲ್ಲಿ ಹೋದಲ್ಲೆಲ್ಲ ನಿನ್ನದ್ದೇ ಸುದ್ದಿ, ನಿನ್ನದ್ದೇ ಪ್ರಚಾರ, ನಿನ್ನ ಕುರಿತಾಗಿ ಹೇಳುವುದು.
ಅಂದ್ರೆ
ರಕ್ತ ಜಂಗಾಕನಿಗೆ ಸರಿ ಇಲ್ಲ ಅಂತ
ಸರಿಲ್ಲ ಅಂತ ಹೇಳಿದ್ರೆ ಮೇಲ್ಮನೆಗೆ ಹೋಗಿದೆ ಅಂತ.
ಹಾಗೆಲ್ಲ ತಿಳಿದುಕೊಳ್ಳುವುದ ನೀನು?
ಹಾ,
ಅಂದರೆ ಸರಿ ಸಮಾನರಾದವರು ಯಾರೂ ಇಲ್ಲ ಅಂತ,
ಸರಿಸಮಾನ ವ್ಯಕ್ತಿಗಳು ಇನ್ನೊಬ್ಬರಿಲ್ಲ.
ಇನ್ನೊಬ್ಬರಿಲ್ಲ.
ಹೇಳಬೇಕು ಹೇಳಬೇಕು ಸ್ವಾಮಿ.
ಹೌದೌದು.
ಹಾ ಹಾ
ಅಷ್ಟೇ ಅಲ್ಲ, ರಕ್ತ ಜಂಗಾಕನಿಗೆ ಜೋಡಿಲ್ಲ.
ಎಂತದ್ದು ಸ್ವಾಮಿ, ಎರಡು ಅರ್ಥ ಕೊಡ್ತದೆ.
ನೀನು ಕೆಳಗೆ ನೋಡುವುದೇನು? ಹ
ರಕ್ತ ಜಂಗೋತ್ವನಿಗೆ ಜೋಡಿಲ್ಲ ಅಂದ್ರೆ ಯಾರು ಎತ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರೆ ನೀವು.
ಅದಲ್ಲ, ಜೋಡಿಯಾದವರಿಲ್ಲ ಅಂತ.
ಆ ಜೋಡಿಯಾದವರಿಲ್ಲ, ಜೋಡಾದವರಿಲ್ಲ.
ಹೌದೌದು ಹೌದು.
ಹಾ ಹಾ ಹಾ
ಅಷ್ಟು ಪ್ರಚಾರದಲ್ಲಿದ್ದವರು ನೀನು.
ಸ್ವಾಮಿ, ಈ ಮಾತಿಗೆ ಏನಾದ್ರೂ ಕುಡಿತೀರಾ?
ಹ ಹ ಬೇಕಿದ್ರೆ ಕೇಳ ಪಡಿತೇನೆ.
ಸ್ವಲ್ಪ ಈ ಮಾತಿಗೆ ಏನು ಬೇಡ, ಮುಂದುವರಿಸಿ
ಅಲ್ಲ, ಈಗ ಬೇಡ, ಆಮೇಲೆ.
ಹೌದೌದು.
ಮುಂದುವರಿಸಿ ಮುಂದುವರಿಸಿ ಸ್ವಾಮಿ.
ಹಾಗಿದ್ದಲ್ಲಿ ಇಷ್ಟು ಪ್ರಚಾರ ಬರುವುದಕ್ಕೆ ಕಾರಣ ಏನು?
ಆ ಆ
ಇದು ಮುಖ್ಯ. ಈಗಲೇ ಬಂದವನು ನಾನಲ್ಲ, ಇನ್ನೊಂದು ಬಾರಿ ನನ್ನ ಆಗಮನ ಆಗಿತ್ತು, ಬಂದಿದ್ದೆ ಹೌದಾ?
ಆಹಾ, ಹೌದಪ್ಪ, ನಮ್ಮ ಹಿಂದಿನ ಮೂಲ ವಾರ್ತೆಗಳನ್ನೆಲ್ಲ ನಮಗೆ ತಿಳಿಸಿದ್ದೀರಾ.
ಆವಾಗ ಹೇಳಿದ್ದೇನು? ತಿಳಿಸಿದವನು, ನಿನ್ನ ವಿರೋಧಿಗಳು ಭೂಮಿಯಲ್ಲೇ ಇದ್ದಾರೆ, ಅವರನ್ನು ಕೊಲ್ಲಬೇಕು ಎನ್ನುವುದಾಗಿ ಹೇಳಿದವನು ಯಾರು?
ಆ ಆ ಆ ಆ
ಚಂದ್ರಸೇನ, ಜಯಸೇನ.
ಮಾದ್ರಾದೇಶದ ಅಧಿಕಾರಿಗಳು.
ಹೌದು, ಅವರನ್ನು ಕೊಂದಿದ್ದೇ ಕೊಂದಿದ್ದು, ಪ್ರಚಾರಕ್ಕೆ ಬಂದಿದ್ದು ನೀನು.
ಆ ಜನ್ಮ ವಿರೋಧಿಗಳವರು ಒಂದದ್ದು ಮಾತ್ರ ಅಲ್ಲ ಸ್ವಾಮಿ, ನೀವೇ ಹೇಳಿದ್ರಲ್ಲ ಅಲ್ಲಿರುವಂತಹ ಅನೇಕ ರತ್ನ ಆ ಎಲ್ಲ ಸಂಪತ್ತು ನಿಮ್ಮೂರಿನವರು ಎತ್ತುಕೊಂಡು ಹೋಗಿದ್ದು ಅಂತ, ಅದೆಲ್ಲವನ್ನು ಹಿಂಪಡೆದಿದ್ದೇನೆ.
ಹಾ ಹ್ಮ್ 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 ಹೌದೌದು, ಅದನ್ನೇ ಗಮನಿಸುತ್ತಾ ಇದ್ದ ಅವನು ನಾನು.
ಆ ನೋಡಿ ಸ್ವಾಮಿ, ನೋಡಿ ಕಡೆಯಲ್ಲಿ ಮತ್ತು ಮತ್ತು ರತ್ನ, ವಜ್ರ, ವೈಡೂರ್ಯ, ಗೋಮೇಧಿಕ, ಪುಷ್ಯ, ಪುಷ್ಯರಾಗ ಹವಳ, ಧವಳ, ಮರಕತ, ನವರತ್ನಗಳ ನವರತ್ನಗಳ ರಾಶಿ ರಾಶಿ ಬಂಡಿ ಬಂಡಿಯಲ್ಲಿ ತುಂಬಿಸಿದೆ.
ಅಯ್ಯಪ್ಪ, ಇದೇನಿದ ಗೊತ್ತು. ಹ ಹ ಹ ಹ ಹ್ಮ್ ಹ ಹ ಹ
ಕುದುರೆ ಮೇಲೆ, ಆನೆ ಮೇಲೆ, ಕತ್ತೆ ಮೇಲೆ ಎಲ್ಲ ತುಂಬಿಸಿಕೊಂಡು ಬಂದ್ಬಿಟ್ಟೆ ನಾನು.
ಹ ಹೌದು, ನಾನು ನೋಡ್ತಾ ಇದ್ದೇನೆ, ಗಮನಿಸ್ತಾ ಇದ್ದೇನೆ, ಶೋಭಿಸ್ತಾ ಉಂಟು.
ಹಾ ಹಾ ಹಾ
ಆದರೆ ನಿನ್ನ ಎಡಭಾಗದಲ್ಲಿ ಒಂದು ಕೊರತೆ ಉಂಟಲ್ಲ.
ಏನ್ ಮಾಡ್ಲಿಕ್ಕಿಲ್ಲ ಸ್ವಾಮಿ, ಎಲ್ಲವರು ಪರಿಪೂರ್ಣರಾಗಿರೋದಿಲ್ಲ.
ಹ ಹ
ಏನು ಎಡದ ಅಂಗದ ಕೊರತೆ ಅಂತ ಹೇಳ್ತಾ ಇದ್ದೀರಾ ನೀವು?
ಹ ಅಲ್ಲ, ಅದು ನನಗೆ ಗೊತ್ತಿಲ್ಲ, ನೀನೇ ಹೇಳಬೇಕು.
ಆ ಆ ಅಲ್ಲ, ಮತ್ತೆ ನೀವು ಎಡಭಾಗ ಕೊರತೆ ಕೊರತೆ ಅಂತ ಹೇಳ್ತಾ ಇದ್ದೀರಾ?
ಆಹಾ, ಹಂಗಾರೆ ಕೊರತೆ ಅಲ್ವೇ ಅಲ್ಲ.
ಆ ಆ
ನಾನು ಹೇಳಿದ್ದೇನು, ಜಯಸೇನ ಚಂದ್ರಸೇನನ್ನು ಕೊಂದಾಕ್ಷಣದಲ್ಲಿ ಅವನ ಹೆಂಡತಿಯನ್ನ ತರಬೇಕು ಎನ್ನುವುದಾಗಿ ಹೇಳಿದವನು, ಹೌದಾ?
ಆ ಆ ತರಬೇಕು ಯಾಕೆಂತ ಬೇಡವಾ? ಆ ಆ
ಯಾಕೆ ನಿನಗೆ ವಿಷಯವೇ ಗೊತ್ತಿಲ್ವಾ?
ನೀವು ಹೇಳಿದ್ರೆ ತಾನೇ ಗೊತ್ತಾಗುವುದು.
ಹ, ಅವಳು ತಂದ್ರೆ ಇಷ್ಟೆಲ್ಲ ಪ್ರಕರಣ ಮುಂದುವರಿಯುವುದಿಲ್ಲಾಗಿತ್ತು.
ಆ ಅಲ್ಲ, ತರುವುದು ಯಾಕೆಂತ ಬೇಡವಾ?
ತರುವುದು ನಿನಗೊಂದು ಹೆಂಡತಿ ಇರಬೇಕು ಅಂತ.
ಮಹಾರಾಜ, ನಿಮ್ಮ ತಲೆಯಲ್ಲಿ ಇಟ್ಟಿದ್ದೀರಾ ನೀವು?
ಹ ಹ ಅಲ್ಲ, ತಲೆ ಇದೆ ಉಂಟು.
ಏನು ನನ್ನ ತಲೆಗೆ ಹೋಗುದಿಲ್ಲ ತಿಳ್ಕೊಂಡಿದ್ದೀರಾ?
ಹ
ಚಂದ್ರಸೇನನ ಕೊಂದಾಕ್ಷರದಲ್ಲಿ ಅವನ ಹೆಂಡತಿಯನ್ನ ತಂದು ನೀನು ಮದುವೆ ಆಗ್ಬೇಕಂತ ಹೇಳ್ತಾ ಇದ್ದೀರಲ್ಲ.
ಹ
ಚಂದ್ರಸೇನ ಸತ್ತ ಮೇಲೆ ಅವಳು ಏನಾಗ್ತಾಳೆ?
ಏನಾಗ್ತಾಳೆ?
ಮುಂಡೆ ಆಗ್ತಾಳೆ.
ಹ
ಆ ಮುಂಡೆಯನ್ನು ಮದುವೆ ಆದ ಮೇಲೆ ನಾನೇನಾಗ್ತೇನೆ?
ಹ್ಮ್ ಗಂಡ ಆಗ್ಬೇಕು ಅಂತಲೇ ಇತ್ತು, ಮುಂಡೆ ಗಂಡ ಆಗ್ಬೇಕಂತಲೇ ಇತ್ತು.
ಮುಂಡೆಯ ಅದಾಗೋದು ಸರಿಯಾಗಿ ಹೇಳ್ತೇನೆ. ಏನು ಧರ್ಮಜ್ಞಾನ ನೀವು ಹೇಳ್ತಾನೆ ಮಾಡ್ಲಿಕ್ಕೆ ಹೊರಟಿದ್ದೀರಾ?
ಹಾಗಲ್ಲ, ಮುಂಡೆ ಗಂಡ ಆದ್ರೂ ಅಡ್ಡಿಲ್ಲಾಗಿತ್ತು, ಈಗ ಗಂಡಾಂತರವೇ ಆಗಬೇಕಲ್ಲ ಎನ್ನುವುದಾಗಿ ಯೋಚನೆ.
ಮತ್ತೆ ತಡೆಯಿರಿ ಸ್ವಾಮಿ, ಯಾಕೆಂದ್ರೆ ಒಂದು ಲೆಕ್ಕದಲ್ಲಿ ನೀವು ಹೇಳೋದು ಒಳ್ಳೇದೇ.
ಹ ಹ ಹ್ಮ್
ಸಮಾಜದಲ್ಲಿ ಆದರ್ಶ ಅಂತ ಹೇಳೋದು ಯಾರು? ದೊಡ್ಡವರು ಯಾರು ಯಾವುದನ್ನು ಮಾಡಿರ್ತಾರೋ ಅದೇ ಆದರ್ಶವಾಗಿರುತ್ತದೆ.
ಹ ಆದರ್ಶ ಅಂತ ಹೇಳ್ತಾರೆ.
ರಕ್ತಜಂಗ ವಿಧವೆಯನ್ನು ಮದುವೆ ಆದದ್ದು ಹೌದು ಅಂತ ಆದ್ರೆ ನಾಳೆ ವಿಧವಾ ಸಮಸ್ಯೆ ಒಂದು ಪ್ರಪಂಚ ಮುಖದಲ್ಲಿ ಇರುವುದಿಲ್ಲ. ಯಾಕೆ? ರಕ್ತಜಂಗ ಹಾಕಿನೇ ಹಾಗೆ ಮಾಡಿದ್ದಾನೆ, ನಾವ್ಯಾಕೆ ಗಂಡ ಸತ್ತವರನ್ನು ಮದುವೆ ಆಗಬಾರದು ಎಂದು ಸಮಾಜದ ಯುವಕರೆಲ್ಲ ಆ ವಿಭಾಗದಲ್ಲಿ ಮುಂದುವರಿತಾರೆ.
ಮಾಡಿದ್ದಾನೆ, ಮಾಡಬಾರ್ದು.
ವಿಧವಾ ಸಮಸ್ಯೆ ಅಂತ ಇರುವುದಿಲ್ಲ.
ಹ್ಮ್ ಹ ಪ್ರಯತ್ನ ಪಟ್ಯ, ಏನಾಯ್ತು?
ಏನ್ ಮಾಡುವ ಹೇಳಿ? ಪ್ರಯತ್ನ ಪಟ್ಟೆ. ಹೌದು, ನಾನು ತರಬೇಕಂತಾದ್ರೆ ಅವಳು ಇರ್ಬೇಕಲ್ಲ ಸ್ವಾಮಿ.
ಆ ಅಂದ್ರೆ
ಹಾ, ಗಂಡ ಸತ್ತ ದುರ್ವಾರ್ತೆಯನ್ನು ಕೇಳಿ ರಕ್ತಜಂಘ ಬಂದೇ ಬರ್ತಾನೆ, ತನ್ನನ್ನು ಬಿಡೋದಿಲ್ಲ ಅಂತ ತಿಳ್ಕೊಂಡು ಬಹುಶಃ ಅವಳು ಆತ್ಮಹತ್ಯೆ ಮಾಡ್ಕೊಂಡಿರ್ಬೇಕು.
ಹ ಹ ಆತ್ಮಹತ್ಯೆ ಸತ್ತಿರಬೇಕು.
ಹಾ ಹೌದು, ಇದು ನನ್ನ ಊಹೆ.
ಹ
ಹಾಗಂತ ಹುಡುಕೋ ಪ್ರಯತ್ನವನ್ನು ಮಾಡಿದೆ. ಎಷ್ಟೇ ಹುಡುಕಿದ್ರು ಅವಳು ಸಿಗಲಿಲ್ಲ, ಅವಳ ಹೆಣವನ್ನು ನನಗೆ ಸಿಗಲಿಲ್ಲ. ಆವಾಗ ನಿರ್ಧಾರ ಮಾಡಿದೆ, ಅವಳು ಸತ್ತದ್ದೌದು, ಬಹುಶಃ ಬೆಂಕಿಯಲ್ಲಿ ಬಿದ್ದು ಸತ್ತಿರಬೇಕು ಅಥವಾ ನೀರಿನಲ್ಲಿ ಬಿದ್ದು ಸತ್ತಿರಬೇಕು, ಎಲ್ಲಿಯೋ ಹೆಣ ಸುಟ್ಟು ಹೋಗಿರಬೇಕು ಅಥವಾ ಕೊಚ್ಚಿಕೊಂಡು ಹೋಗಿರಬೇಕು.
ರಕ್ತಜಂಘ, ಅವಳು ಸತ್ತಿದ್ದಾಳೆ ಎನ್ನುವುದಾಗಿ ಭಾವಿಸಿದ್ದಷ್ಟೇ ಅಲ್ವಾ, ನೀನು ಕಣ್ಣಾರೆ ನೋಡ್ಲಿಲ್ವಲ್ಲ?
ಆ ಇಲ್ಲ,
ಹಾ, ನಾನು ನೋಡಿದ್ದೇನೆ, ಕೇಳಿದ್ದೇನೆ ನಾನು.
ಆ ಬದುಕಿದ್ದಾಳ, ಎಲ್ಲಿದ್ದಾಳೆ?
ಹಾ, ಅವಳು ಸಾಯಲಿಲ್ಲ, ಬದುಕಿದ್ದಾಳೆ.
ಆದರಾಲಿಸು ನೃಪನ ತರುಣಿಯು, ಆದರಾಲಿಸು ನೃಪನ ತರುಣಿಯು. ಕ್ರೋಧದಿಂದಲೇ ಹೋಗಿ ಮುನಿಪತಿ
ಏನು ಸ್ವಾಮಿ?
ವೇದವ್ಯಾಸನ ಪದವ ಭಜಿಸಲು ಉಗ್ರಪಿಂಡವನ್ನು, ವೇದವ್ಯಾಸನ ಪದವ ಭಜಿಸಲು ಉಗ್ರ ಪಿಂಡವನ್ನು ಸಾಧಿಸೆನುತಲಿ ಕೊಟ್ಟರಿದಕು ಮೋದದಿ ನವಮಾಸ ಕಳೆಯಲು,
ಆಮೇಲೆ
ಸಾಧಿಸೆನುತಲಿ ಕೊಟ್ಟರಿದಕು ಮೋದದಿ ನವಮಾಸ ಕಳೆಯಲು ಛೇದಿಸುವ ಛೇದಿಸುವ ನಿನ್ನನು ಎನಲು ಕಳ್ಳನು ದುಃಖಿಸಿದ.
ರಕ್ತಜಂಘ, ಅವಳು ಸತ್ತಿದ್ದಾಳೆ ಎನ್ನುವುದಾಗಿ ನೀನು ಭಾವಿಸಿದ್ದು ಮಾತ್ರ, ಅವಳು ಸಾಯಲಿಲ್ಲ, ಬದುಕಿದ್ದಾಳೆ.
ಸ್ವಾಮಿ ಸಾವಿಲ್ಲಂತಾದ್ರೆ ಎಲ್ಲಿದ್ದಾಳೆ?
ಎಲ್ಲಿದ್ದಾಳೆ?
ಆ
ಕಾಶಿಯನ್ನು ಸೇರಿದ್ದಾಳೆ.
ಗಂಡ ಸತ್ತರಿಗೆಲ್ಲ ಅದೊಂದು ಅಡಗುದಾಣ ಅಲ್ಲವೇ ಸ್ವಾಮಿ?
ಹೌದು, ಹಾ, ತಾನ ಹೌದು.
ಆ ಆ
ಹಾಗಿದ್ದಲ್ಲಿ ಸತ್ತವಳು ಸೇರಿದಳಂತವಳು ಏನು ಮಾಡಿದ್ದಾಳೆ?
ಏನು ಗೊತ್ತು ನನಗೆ?
ಅಲ್ಲಿ ಹೋಗಿ ಕೇವಲ ದೇವರ ದರ್ಶನ ಮಾತ್ರ ಮಾಡಿದ್ದಲ್ಲ, ಅಲ್ಲಿ ಹೋಗಿ ತಪಸ್ಸನ್ನ ಮಾಡಿದ್ದು ಗಂಗೆ ಕುರಿತಾಗಿ.
ಮತ್ತೆ ಹಾ ಯಾರನ್ನ ಕುರಿತು? ಆಮೇಲೆ
ಗಂಗೆ ಕುರಿತಾಗಿ ತಪಸ್ಸನ್ನ ಮಾಡಿ ಗಂಗೆಯನ್ನ ಪ್ರತ್ಯಕ್ಷಗೊಂಡಳು, ಒಲಿಸಿಕೊಂಡಳು.
ಆ ಗಂಗಾ ಸ್ನಾನ ಮಾಡುವ ಅನೇಕ ಮಂದಿಗಳಿದ್ದಾರೆ.
ಹೌದು, ಇದ್ದಾರೆ.
ಗಂಗೆಯನ್ನು ಧ್ಯಾನ ಮಾಡಿದವರು ಯಾರು ಇಲ್ಲ. ಧ್ಯಾನ ಮಾಡಿದಾಗ ಒಲಿದು ಬಂದಳ, ಏನು ಪ್ರಯೋಜನ ಆಯ್ತು?
ಹಾ, ಒಲಿದು ಬಂದಳು.
ಆ
ಒಲಿದು ಬಂದಾಕ್ಷಣದಲ್ಲಿ ಇವಳ ಕಷ್ಟವನ್ನು ಹೇಳಿಕೊಂಡ್ಲು, ನಿನ್ನಿಂದ ಉಪದ್ರ ಆಗ್ತಾ ಇದೆ ಅಂತ.
ಆಮೇಲೆ ಆ
ಹಾಗಿದ್ದಲ್ಲಿ ಅವಳೇ ಹೇಳಿದ ಮಾತೇನು?
ಆ
ಇದು ನನ್ನಿಂದ ಆಗುವಂತಹ ಕಾರ್ಯ ಎಲ್ಲ, ನನ್ನ ಮಗ ಇದ್ದಾನೆ ವೇದವ್ಯಾಸ, ಅವನು ಬದರಿಕಾಶ್ರಮದಲ್ಲಿದ್ದಾನೆ, ಅವನನ್ನ ಕರಿತೇನೆ, ಅವನು ನಿನ್ನ ಕಷ್ಟವನ್ನ ಪರಿಹರಿಸ್ತಾನೆ ಎನ್ನುವುದಾಗಿ ಭರವಸೆ ಕೊಟ್ಟಿದ್ದು.
ಯಾರಂತವ? ಓಹೋ, ಆ ಆಮೇಲೆ ಆ
ತಡ ಮಾಡಲಿಲ್ಲ, ಮಗನೇ ವೇದವ್ಯಾಸ ಅಂತ ಕರೆದಿದ್ದು.
ಆಹಾ ಆ
ಅವನು ತಡ ಮಾಡಲಿಲ್ಲ, ಆ ಕ್ಷಣದಲ್ಲಿ ಅಲ್ಲಿ ಬಂದು ನಿಂತ.
ಆ
ಹಾ
ಒಳ್ಳೆ ಜೋಡಿ ಆಯ್ತು ಈಗ. ಒಬ್ಳು ಗಂಡ ಸತ್ತವಳು, ಒಬ್ಳು ಗಂಡ ಬಿಟ್ಟವಳು, ಮತ್ತೊಬ್ಬ ಮೂರು ಬಿಟ್ಟವ. ಈ ಮೂರು ಜನರ ಸಮ್ಮಿಲನ ಯಾಕೋ?
ಮೂರು ಜನ ತಮಿಳಿನಿಂದ ಆಗಿದ್ದೇನು, ಅವನು ಬರುವಾಗ ಹೀಗೇ ಬರ್ಲಿಲ್ಲ, ಬರುವಾಗ ಪಿಂಡ ಹಿಡ್ಕೊಂಡು ಬಂದ.
ಆ ಆ ಅಂತ ಋಷಿಮುನಿಗಳ ಕೈಯಲ್ಲಿ ದಂಡ ಪಿಂಡ ಬಿಟ್ಟರೆ ಮತ್ತೇನಿರ್ತದೆ ಹೇಳಿ ಸ್ವಾಮಿ? ಆ ಆ
ಬರೀ ದಂಡ ಪಿಂಡ ಅಲ್ಲ, ಆಹಾ, ವಿಶೇಷವಾದಂತಹ ಪಿಂಡ.
ಆ
ಅವನು ಯಾಗಕ್ಕೆ ಕೂತಿದ್ದ, ರುದ್ರನಿಗೆ ಹವಿಸ್ಸನ್ನು ಅರ್ಪಿಸಬೇಕು ಎನ್ನುವುದಾಗಿ.
ಆ ಆ
ಅರ್ಪಿಸುವಂತಹ ಸಂದರ್ಭದಲ್ಲಿ ಮಗನೇ ಎನ್ನುವುದಾಗಿ ಕೂಗು ಬಂತು.
ಆ
ರುದ್ರನಿಗೆ ಅರ್ಪಿಸಿದ್ದಲ್ಲ, ಆ ಪಿಂಡವನ್ನೇ ಹಿಡಿದುಕೊಂಡು ಬಂದಿದ್ದು.
ಆ ಇರ್ಲಿಯಪ್ಪ, ಬಂದ ಮೇಲೆ ಏನು ಮಾಡಿದವ?
ಆ ಪಿಂಡವನ್ನ ಇವಳ ಕೈಯಲ್ಲಿ ಕೊಡ್ ಕೊಟ್ಟ, ಸತ್ಯಶೀಲೆ ಕೈಯಲ್ಲಿ.
ಆ ಯಾಕೋ ಏನೋ?
ಹಾ, ಕೊಡುವಂತಹ ಸಂದರ್ಭದ ಒಂದು ಮಾತನ್ನ ಹೇಳಿಕೊಟ್ಟ, ನಿನಗೆ ರಕ್ಷಣೆ ಮಾಡ್ತೇನೆ ನಾನು, ನಿನಗೆ ರಕ್ಷಣೆ ಮಾಡುವುದರ ಜೊತೆಯಲ್ಲಿ ಈ ಪಿಂಡ ಮುಖ್ಯವಾಗಿ ನೀನು ರಕ್ಷಣೆ ಮಾಡಬೇಕು.
ಆ ಏನಂತೆ? ಆ ಆ
ಯಾವ ರೀತಿಯಲ್ಲಿ? ನೀನು ಹಿಡಿದಿರುವಂತಹ ಈ ಪಿಂಡ ಸಾಮಾನ್ಯವಾದುದಲ್ಲ.
ಆ ಆ ಆ ಆ ಆ
ಈ ಪಿಂಡವನ್ನ ನವಮಾಸ ನವದಿನ ನವಗಳಿಗೆ ಸಾಕಿ ಸಲಹಿದರೆ ಇದರಿಂದ ಒಬ್ಬ ಪುತ್ರ ಉದಿಸುತ್ತಾನೆ.
ಆ ಆ ಸರಿ ಸ್ವಾಮಿ, ಸಗಣಿಯಲ್ಲಿ ಸಾವಿರ ಮಧ್ಯಾಹ್ನಕ್ಕೆ ಲಯವೆಂಬಂತೆ ಯಾವುದೋ ಒಂದು ಪಿಂಡದಿಂದ ಒಂದು ಪಿಂಡ ಹುಟ್ಟುಕೊಳ್ತದೆ, ಒಂದಲ್ಲ ಒಂದು ದಿವಸ ಮಣ್ಣಲ್ಲಿ ಮಣ್ಣಾಗಿ ಹೋಗುತ್ತದೆ, ಅಷ್ಟೇ ಅಲ್ವಾ?
ಹಾ ಹ್ಮ್ ಹಾ ಎನ್ನುವುದಾಗಿ ಅವಳೂ ಭಾವಿಸಿದ್ದು.
ಆ ಆ
ಆದರೆ ಅವನೇ ಹೇಳಿದ ಮಾತು, ಅವನು ಹುಟ್ಟಿದವನು ಅಯೋನಿಜನಾಗ್ತಾನೆ.
ಆ ಆ
ಯೋಚನೆ ಮಾಡಬೇಕಾಗ್ತಿದು.
ಆ
ಹಾ, ನೀನು ವರವನ್ನ ಪಡೆದವನು, ನಿನಗೆ ಸಾವೇ ಇಲ್ಲ ಅಂತ ಆಗಿದ್ದರೆ ನಿನಗೆ ಸಾವು ಬರುವುದು ಹೇಗೆ? ಅಯೋನಿಜನಿಂದ ನಿನಗೆ ಸಾವು ಮರಣ ಎನ್ನುವುದಾಗಿ.
ಹುಟ್ಟುವ ಮಗು
ಹಾ, ಅಯೋನಿಜನಾಗ್ತಾನೆ.
ಅಯ್ಯೋ ಅಯ್ಯೋ
ಹರನೇ ಹರನೇ ಶಂಕರನೇ ಗೌರಿ ವರ ಮುಂದೆ ಗೈಯಲೇ.
ಪ್ರಭು ಶಂಕರ
ಹರನೇ ಶಂಕರನೇ ಗೌರಿ ವರ ಮುಂದೆ ಅಂಗೈಯಲಿ
ಶಂಕರ
ಹರಣವ ಉಳುವು ಉಪಾಯವ ಇಲ್ಲದವರೆಯುವುದು, ಹರಣವ ಉಳುವು ಉಪಾಯವ ಇಲ್ಲದವರೆಯುವುದು.
ಹರರ ಶಂಕರ ಮೃತ್ಯುಂಜಯ ರುಂಡಮಾಲ ಚಂದ್ರಶೇಖರ ಗಂಗಾಧರ, ಪ್ರಪಂಚ ಮುಖದಲ್ಲಿ ಮರಣವನ್ನ ಗೆಲ್ಲಬೇಕೆಂದು ಪ್ರಯತ್ನ ಪಟ್ಟವರಾದ ಕೊನೆಗೂ ನನಗಿಂತ ದೃಷ್ಟಿ.